ಇನ್ನು ಕೊಲೆಯಾದ ದುರ್ದೈವಿ ರೇಣುಕಾ ಸ್ವಾಮಿ ಬಳಿ ಇದ್ದಂಥ ಚಿನ್ನವನ್ನು ಕೂಡ ಕದ್ದಿದ್ರು ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಪ್ರಮುಖವಾಗಿ ಕಿಡ್ನಾಪ್ ಮಾಡಿಕೊಂಡು ಬರ್ತಾರೆ ಅವರನ್ನ. ಕಿಡ್ನಾಪ್ ಮಾಡಿಕೊಂಡು ಬಂದ ಬಳಿಕ ಏನು ಕೊಲೆ ಆಗತ್ತೆ. ರಾಘವೇಂದ್ರನ ಮನೆಯಲ್ಲಿ ಉಂಗುರ, ಚೈನ್ ಇತ್ತು, ಇದನ್ನು ವಶಕ್ಕೆ ಪಡೆಯಲಾಗಿದೆ. ರಾಘವೇಂದ್ರ ಪತ್ನಿ ಬಳಿ ಇದ್ದಂಥ ಚಿನ್ನಾಭರಣವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಲ್ಕೂವರೆ ಲಕ್ಷ ಕ್ಯಾಶ್, ಒಡವೆಗಳು, ಬಟ್ಟೆಗಳನ್ನು ಸೀಸ್ ಮಾಡಿದ್ದಾರೆ. ಒಡವೆಗಳ ಕಳ್ಳತನವನ್ನ ರಾಘವೇಂದ್ರ ಮಾಡಿದ್ದ. ರಾಘವೇಂದ್ರನ ಮನೆಯಲ್ಲಿ ರೇಣುಕಾಸ್ವಾಮಿ ಉಂಗುರ, ಚೈನ್ ಇತ್ತು, ಇದನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ರಾಘವೇಂದ್ರ ಪತ್ನಿ ಬಳಿ ಇದ್ದಂಥ ಜ್ಯುವೆಲರಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ರೇಣುಕಾಸ್ವಾಮಿ ಶೆಡ್ ಒಳಗೆ ಹೋಗುವ ಮುನ್ನ ಕಾರಿನಲ್ಲಿ ಒಡವೆಯನ್ನು ಬಿಚ್ಚಿಟ್ಟಿದ್ದ. ತನ್ನ ಮೇಲೆ ಹಲ್ಲೆ ಮಾಡಬಹುದು ಅಂತ ಮೊದಲೇ ರೇಣುಕಾಸ್ವಾಮಿ ಊಹಿಸಿದ್ದ. ಹಲ್ಲೆ ವೇಳೆ ಒಡವೆಗಳನ್ನು ಕಿತ್ತುಕೊಳ್ಬಹುದು ಅಂತೇಳಿ ಆತನು ಕೂಡ ಸಂಶಯ ಇತ್ತು. ಆತನಿಗೂ ಸಣ್ಣ ಡೌಟ್ ಬಂದಿತ್ತು, ಯಾಕಪ್ಪ ನನ್ನ ಈ ಶೆಡ್ಡಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾಕೆ ಇಲ್ಲಿ ಕರ್ಕೊಂಡು ಬಂದರು ಅಂತೇಳಿ ಅವನಿಗೂ ಸಣ್ಣ ಅನುಮಾನ ಇತ್ತು. ಎಲ್ಲೋ ಒಳಗಡೆ ಕರ್ಕೊಂಡು ಹೋಗಿ ಸರಿಯಾಗಿ ಹೊಡಿಬಹುದಾ ನನಗಂತೇಳಿ ಆತನಿಗೂ ಭಯ ಇತ್ತು, ಡೌಟ್ ಬಂದಿತ್ತು. ಹೀಗಾಗಿ ಆತ ಧರಿಸಿದಂಥ ಚೈನು, ಉಂಗುರ ಎಲ್ಲವನ್ನು ಕೂಡ ಕಾರ್ನಲ್ಲೇ ಬಿಚ್ಚಿಟ್ಟು ಹೋಗಿದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಕಾರಿನಲ್ಲಿ ಚಿತ್ರದುರ್ಗಕ್ಕೆ ಹೋದ ಬಳಿಕ ರಾಘವೇಂದ್ರ ಇದೇ ಒಡವೆಗಳನ್ನು ಆತನ ಪತ್ನಿಗೆ ನೀಡಿದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಓರ್ವ ಕೊಲೆಯಾದ ವ್ಯಕ್ತಿ ಧರಿಸಿದ್ದಂಥ ಚಿನ್ನಾಭರಣ, ಚಿನ್ನ, ಚಿನ್ನದ ಸರ, ಉಂಗುರ ಇದನ್ನ ತಗೊಂಡೋಗಿ ತನ್ನ ಪತ್ನಿಗೆ ಕೊಟ್ಟಿದ್ದ. ರಾಘವೇಂದ್ರ ಪತ್ನಿಯಿಂದ ಒಡವೆಗಳನ್ನ ಸೀಸ್ ಮಾಡಿದ್ದಾರೆ ಸದ್ಯ ಪೊಲೀಸರು. ಪ್ರಕರಣದ ತನಿಖೆ ಮುಂದುವರಿತಾ ಇದೆ. ಒಟ್ಟು ನಾಲ್ಕೂವರೆ ಲಕ್ಷ ರೂಪಾಯಿ ಹಾರ್ಡ್ ಕ್ಯಾಶ್ ಅನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಬಟ್ಟೆಗಳನ್ನ ಸೀಸ್ ಮಾಡಲಾಗಿದೆ. ಒಡವೆ ಕಳ್ಳತನವನ್ನ ರಾಘವೇಂದ್ರ ಮಾಡಿದ್ದ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಬೆಂಗಳೂರಿಗೆ ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಚೈನ್ ಹಾಕೊಂಡಿದ್ದ.
ಹಂಗೆ ಆಗ್ಬಿಡೋದು ನನಗೇನು ಮಾಡಕ್ಕೆ
ಅಷ್ಟೇ ಅಲ್ಲದೆ ಆತನ ಕೈಯಲ್ಲಿ ಉಂಗುರ ಇತ್ತು.
ನಮ್ಮ ಪತ್ರಕರ್ತರ ಹಂಗೆ ಆಗ್ಬಿಡೋದು ಕೊನೆಗೆ.
ಪಟ್ಟಣಗೆರೆಯ ಶೆಡ್ಗೆ ಶೆಡ್ ಬಳಿ ಬರ್ತಾ ಇದ್ದಂತೆ ಕಾರು ಹೊರಗಡೆ ನಿಂತಿದ್ದಂಥ ಸಂದರ್ಭದಲ್ಲಿ ಯಾಕಪ್ಪ ನನ್ನ ಇವರು ಶೆಡ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಈತನಿಗೂ ಕೂಡ ಆಲೋಚನೆಗಳು ಬಂದಿತ್ತು.
ದುರ್ಗದ ಜನ ಹಂಗೆ ಆಗ್ಬಿಡೋದು ನನಗೇನು ಮಾಡಕ್ಕೆ ಬರಲಾಗ್ಯದ.
ಒಂದು ಸಣ್ಣ ಸಂಶಯ ಆತನ ತಲೆಯಲ್ಲಿ ಬಂದಿತ್ತ ಆ ಸಂದರ್ಭದಲ್ಲಿ.
ನಮ್ಮ ಪತ್ರಕರ್ತರ ಹಂಗೆ ಆಗ್ಬಿಡೋದು ಕೊನೆಗೆ.
ಈಗ ಶೆಡ್ ಒಳಗೆ ನನ್ನನ್ನು ಕರ್ಕೊಂಡೋಗಿ ಸರಿಯಾಗಿ ಹಲ್ಲೆ ಮಾಡ್ತಾರೆ ಅನ್ನುವಂಥ ಸಂಶಯ ಅಥವಾ ಡೌಟ್ ಆತನಿಗೆ ಬಂದಂಥ ಕಾರಣಕ್ಕಾಗಿ ಆತ ಧರಿಸಿದ್ದಂಥ ಉಂಗುರ, ಚೈನ್ ಆಗಿರ್ಬೋದು ಎಲ್ಲವನ್ನು ಕೂಡ ಕಾರ್ನಲ್ಲಿ ಬಿಚ್ಚಿಟ್ಟು ಹೋಗಿದ್ದ.
ದುರ್ಗದ ಜನ ಹಂಗೆ ಆಗ್ಬಿಡೋದು ನನಗೇನು ಮಾಡಕ್ಕೆ ಬರಲಾಗ್ಯದ.
ಪಾಪ ಆತನಿಗೆ ಗೊತ್ತಿರಲಿಲ್ವೇನೋ ಇದು ನನ್ನ ಕೊನೆಯ ಗಳಿಗೆ ಆಗ್ಬೋದು, ಇದಾದ್ಮೇಲೆ ಈ ಘಟನೆ ಆದಮೇಲೆ ಈ ಶೆಡ್ ಒಳಗೆ ಹೋದ್ಮೇಲೆ ನನ್ನ ಜೀವವೇ ಇರುತ್ತೋ ಇರಲ್ಲ ಎನ್ನುವಂಥ ವಿಚಾರ ಆತನಿಗೆ ಖಂಡಿತವಾಗ್ಲೂ ಗೊತ್ತಿತ್ತಾ ಗೊತ್ತಿಲ್ವಾ?
ನಮ್ಮ ಪತ್ರಕರ್ತರ ಹಂಗೆ ಆಗ್ಬಿಡೋದು ಕೊನೆಗೆ. ದುರ್ಗದ ಜನ ಹಂಗೆ ಆಗ್ಬಿಡೋದು ನನಗೇನು ಮಾಡಕ್ಕೆ ಬರಲಾಗ್ಯದ.
ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಹುಟ್ಟಿಕೊಂಡಿವೆ.
ನಮ್ಮ ಪತ್ರಕರ್ತರ ಹಂಗೆ ಆಗ್ಬಿಡೋದು ಕೊನೆಗೆ. ದುರ್ಗದ ಜನ ಹಂಗೆ ಆಗ್ಬಿಡೋದು ನನಗೇನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.